ನನಗೆ ಅಮೌಂಟ್ ನನ್ನ ಹಸ್ಬೆಂಡ್ ಕೊಡ್ಬೇಕು ಅಂದ್ರೆ ಬಡ್ಡಿಗೆ ಇಸ್ಕೊಡ್ತಾರೆ, ಅವ್ರು ಹೆಲ್ಪ್ ಮಾಡಲ್ಲ.
ವಾವ್. ಹಾಂ ರೀ.
ಹಾ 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 ಬೇರೆದು ನೋಡಿದ್ದೀನಿ ನಾನು, ಬಟ್ ಹಂಗಲ್ಲ.
ಹೌದ್ರಿ. ಅದ್ರ ನಿಮ್ಮ ಪ್ರಕಾರ ಏನೇ ಮಾಡ್ಬೇಕಾಗಿತ್ತಂದ್ರೆ
ಇದ್ರ ಮಿನಿಮಮ್ ಇನ್ವೆಸ್ಟ್ಮೆಂಟ್ 0 0 ಇಂದ ಸ್ಟಾರ್ಟ್ ಮಾಡಿ.
ಹಾಂ.
ನಂದು ಅದೇನೆ, ಏನು ಇರ್ಲಾರ್ದಂಗೆ ತೆಗಿಬೇಕು.
ಓಕೆ.
ಹಿಂಗೆ ಎಚ್ಚ ಇದ್ರೆ ಹುಚ್ಚಿ ಬಿ ಅಡುಗೆ ಮಾಡ್ತಾಳ ಅಂತಾರೆ, ಹಂಗೆ
ಹಾಂ. ವೀಕ್ಷಕರು, ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ JDSನ ಬಂಡೆಪ್ಪ ಕಾಶಂಪುರ್ ಅವರ ಒಂದು ಫಾರ್ಮ್ ಹೌಸ್ ಬಂದಿದ್ದೀವಿ. ಇಲ್ಲೇನಪ್ಪ ವಿಶೇಷ ಅಂತಂದ್ರೆ, ಬಂಡೆಪ್ಪ ಕಾಶಂಪುರ್ ಅವರ ತಮ್ಮ ಮಾರುತಿ ಕಾಶಂಪುರ್ ಅವರ ಪತ್ನಿ ಗೀತಾ ಕಾಶಂಪುರ್ ಅವರು ಇಷ್ಟು ದೊಡ್ಡ ಮನೆತನದಲ್ಲಿದ್ದರೂ ಸಹ, ಇಷ್ಟು ದೊಡ್ಡ ಒಂದು ಆಸ್ತಿವಂತರಾಗಿದ್ದರೂ ಸಹ ಹೈನುಗಾರಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಹಲವಾರು ಜನ ಮಹಿಳೆಯರಿಗೆ ಅವರು ಸ್ಫೂರ್ತಿದಾಯಕವಾಗಿದ್ದಾರೆ. ಅದಕ್ಕಾಗಿ ಅವರ ಈ ಹೈನುಗಾರಿಕೆ ಯಾವ ರೀತಿ ಇದೆ, ಯಾವ ರೀತಿ ಅವರು ಹೈನುಗಾರಿಕೆ ಮಾಡ್ಕೊಂಡು ಬಂದರು, ಇದರಲ್ಲಿ ಇಂಟ್ರೆಸ್ಟ್ ಯಾವ ರೀತಿ ಬಂತು ಅಂತಕ್ಕಂಥದ್ದನ್ನು ನಾವು ಅವರಿಂದನೇ ಮಾಹಿತಿ ಪಡೆಯೋಣ. ಈಗ ಡೈರಿ ಅಂದ್ರೆ ಏನೇನು ವರ್ಕ್ ನಡೀತಾರೆ ಮೇಡಮ್ ಅಲ್ಲಿ?
ಇಲ್ಲ. ನಂದು ಹಾಲು ವರ್ಮಿ ಕಂಪೋಸ್ಟ್ ಬಿ ಮಾಡ್ತೀನಿ.
ಹಾಂ ರೀ. ಓಕೆ.
ಈ ವರ್ಮಿ ಕಂಪೋಸ್ಟ್ ಅಂದ್ರೆ ಈಗ 2 ವರ್ಷ ಆಯ್ತು ಸ್ಟಾರ್ಟ್ ಆಗಿ.
ಹಾಂ ರೀ. ಎಷ್ಟು ಜನ ಕೆಲಸ ಮಾಡ್ತಾರೆ ಮೇಡಮ್ ಈಗ ನಿಮ್ಮ ಈ ಕಂಪ್ಲೀಟ್ ಈ ಫಾರ್ಮ್ ಆಗಲಿ ಡೈರಿ ಫಾರ್ಮ್ ಆಗಲಿ?
ಬಿಹಾರಿಗಳು 4 ಜನ ಇದ್ದಾರೆ, ಒಟ್ಟು 7 ಮೆಂಬರ್ಸ್ ಇದ್ದಾರೆ ನೋಡ್ರಿ.
ಹಾಂ ರೀ.
ಒಬ್ಬ 4 ಜನ ಬಿಹಾರಿಗಳಿದ್ದಾರೆ.
ಹಾಂ ರೀ.
ಇವ್ ನನ್ನ ಮ್ಯಾನೇಜರ್ ಕೃಷ್ಣ ಅಂತ.
ಹ್ಞೂ ಹ್ಞೂ ಹಾಂ ರೀ.
ಇಬ್ರು ವರ್ಮಿ ಕಂಪೋಸ್ಟ್, ಇಬ್ರು ಹೆಣ್ಮಕ್ಳಿದ್ದಾರೆ.
ಓಕೆ.
ಒಟ್ಟು 7 ಜನ ಅನ್ಕೊಳ್ರಿ. ಅಂದ್ರೆ ಹಿಂಗೆ ಡೈರಿಯಿಂದ ಬದುಕುವಂಥವ್ರು ಒಂದ್ 7 ಜನ.
ಹಾಂ ರೀ.
ಫಸ್ಟು ಇದೆಷ್ಟು ಇದೆಯಲ್ರಿ, ಇದಿಷ್ಟೇ ಇದ್ದಿದ್ದು. ಈ ಕಡೆ ಏನಿದೆಯಲ್ಲ ಇದಿಷ್ಟೇ ಇದ್ದಿದ್ದು ಫಸ್ಟ್.
ಇದಿಷ್ಟೇ ರೀ.
ಇದು ನಮ್ಮ ಮಾವನವ್ರು ಕಟ್ಟಿದ್ದು.
ಅಂದ್ರೆ ಒಂದ್ ರೋ ಅಂತೇಳಿ ಕರಿಬೋದಲ್ರಿ?
ಇದು ಹಳೇದು ಕೊಟ್ಟಿಗೆ, ಕೊಟ್ಟಿಗೆ ಅಂತ ಏನ್ ಹೇಳ್ತೀವಲ್ಲ, ಇದು ಇಲ್ಲಿಂದ ಏನಿದೆ ಇಷ್ಟೇ ಇದ್ದಿದ್ದು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಇಲ್ಲಿ ಕಾಣಿಸ್ತದ ನೋಡ್ರಿ ದಾವಣಿ, ಹಳೆ ದಾವಣಿ.
ಹಾಂ ರೀ. ಓ, ಇಲ್ಲೇ ಅದಲ್ರಿ.
ಇದು ನಮ್ಮ ಮಾವನವ್ರದ್ದು.
ಹಾಂ ರೀ.
ನನಗೊಂದ್ ಖುಷಿ ಏನು ಅಂದ್ರೆ ಇದು ನಮ್ಮ ಮಾವನವ್ರು ಕಟ್ಟಿದ್ದು. ಇದನ್ನ ಹೈಟ್ ಮಾಡೀನಿ.
ಹಾಂ ರೀ.
ಅಂದ್ರೆ ಅವಾಗಿನ ಕಾಲಕ್ಕೆ ಹಾ ಹಾ ಅಂದ್ರೆ ಅವಾಗಿಂದ ಹಂಗೆ ಇತ್ತಲ್ಲ.
ಅಂದ್ರೆ ಮೊದ್ಲು ಇಲ್ಲಿವರೆಗೂ ಇತ್ತು. ಹಾಂ, ಈಗ ನೀವು ಹೈಟ್ ಮಾಡ್ಕೊಂಡ್ರಿ. ಓಕೆ. ಹಾಂ.
ಅವಾಗಿಂದು ಕೊಟ್ಟಿಗೆ ಅಂದ್ರೆ ಹಿಂಗೆ ಕೆಳಗೆ ಇರ್ತಿತ್ತಲ್ಲ, ಕೆಳಗೆ ಹಾಕೋರು.
ಹೌದ್ರಿ ಹೌದ್ರಿ ಹೌದ್ರಿ.
ಈಗಿನ ಸಿಸ್ಟಮ್ ಬೇರೆ, ಈಗೆಲ್ಲ ನಾವು ಸ್ವಲ್ಪ ಹೈಟ್ ಮಾಡ್ತೀವಿ. ಈಗಿನ ಇದೇ ಬೇರೆ. ಈಗ ನನ್ ಅದೇ ನಮ್ಮ ಮಾವ ಮಾಣಿಕಪ್ಪ ಕಾಶಂಪುರ್ ಅಂತ ಅವರು.
ಹಿರಿಯರು ಒಂದು ರೂಮ್ ಕಟ್ಟಿ ಕೊಟ್ರಂದ್ರೆ ಅದ್ರ ಮೇಲೆ ಇನ್ನೊಂದು ಫ್ಲೋರ್ ಕಟ್ಟಿದಂಗ್ರಿ ಅದು. ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ.
ಈಗ ಅವ್ರು ಅಂದ್ರೆ ಇದಿಷ್ಟು ಅವ್ರದಿತ್ತು.
ಅಂದ್ರೆ ನಿಮ್ಗೆ ಸ್ಫೂರ್ತಿ ಸಿಕ್ಕಿದ್ದೇ ಅವ್ರಿಂದ, ಮಾವನವರಿಂದ.
ಹಾ ಅಯ್ಯೋ ಅಯ್ಯೋ ಅವರು ಬಿಡಿ, ಅವ್ರ ಮುಂದೆ ನಾವೇನು ಇಲ್ಲ.
ಅವರು ಎಷ್ಟು ದೂರ ಮೇಡಮ್ ಅವರು ಇದ್ದಾಗ?
ಅದು ಗೊತ್ತಿಲ್ಲ ನನ್ಗೆ.
ಹಾ.
ಒಟ್ನಲ್ಲಿ ಇತ್ತು, ಅವ್ರು ಎಲ್ಲಾನೇ ಮಾಡಿದ್ರು.
ಹ್ಮ್ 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 ಹ್ಮ್
ಇಂಥ ಬಿಸ್ನೆಸ್ ಮಾಡಿಲ್ಲ ಅನ್ನೋದಿಲ್ಲ, ಅವ್ರು ಎಲ್ಲಾ ಫೀಲ್ಡಲ್ಲೂ ಇದ್ರು. ಅವಾಗ ದನ ಕರುನು ಇತ್ತು.
ಹ್ಮ್
ಅಂದ್ರೆ ಇದಿಷ್ಟು ಏನಿದೆ ಇದಿಷ್ಟು ಹಳೇದು.
ಹ್ಮ್.
ಆಮೇಲೆ ನಾನು ಹೆಂಗೆ ದೊಡ್ಡದ್ ಮಾಡ್ಕೋತಾ ಹೋದೆ, ನಾನು ಆಮೇಲೆ ಮುಂದೆ ಹೇಳ್ತೀನಿ. ನಾನು 2ರಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ ರೀ. ಓಕೆ.
ಆಮೇಲೆ ಇಲ್ಲಿ ಇದಾಯ್ತು.
ಹಾಂ ರೀ.
ಆಮೇಲೆ ನೆಕ್ಸ್ಟ್ ಇದು 3 years back ಇದು ಹೊಸ ಶೆಡ್ ಆಯ್ತು.
ಓಕೆ.
ಹಾ ಹಾ
ಫಸ್ಟ್ ಇದು, ಸೆಕೆಂಡ್ ಇದು ಮೇಡಮ್, ಆಮೇಲೆ ಥರ್ಡ್ ಅದು.
ಸೆಕೆಂಡ್ ಇದು, ಆಮೇಲೆ ಅದು.
ಇದು ಇತ್ತು ಮೊದಲು, ಇದನ್ನು ಇದಿಷ್ಟು ಇತ್ತು.
ಇದಿಷ್ಟಿತ್ತು, ಇದಿಷ್ಟು ಹಳೇದು ನಮ್ಮ ಮಾವನ ಕಾಲದ.
ಓಕೆ. ಹಾಂ
ಅವಾಗ ಅದು ಅವರು ಹಳೆಗೆ ಮನೆ, ಅದು ಮನೆ ಇದೆಯಲ್ಲ ಪಕ್ಕದಲ್ಲಿ, ಹಳೆ ಗೆಸ್ಟ್ ಹೌಸ್ ಅವ್ರದ್ದು ಎಲ್ಲ ಅದೇನೆ.
ಓಕೆ. ಹಾಂ ರೀ. ಹಾಂ ಹಾಂ. ಹ್ಞೂ.
ಅದನ್ನೇ ದೊಡ್ಡದ್ ಮಾಡಿ
ವಾ ವಾ ವಾ, ಗ್ರೇಟ್ ಮೇಡಮ್. ಈ ಯಾವ ಬ್ರೀಡ್ ಮೇಡಮ್ ಇದು?
ಇದಾಗಿದೆ ಅಂತ ಅನ್ಕೋರಿ ಅಷ್ಟೇ. ಇವೆಲ್ಲ ಮುರ್ರಾ, ಹರಿಯಾಣ ಎಲ್ಲ ಎಲ್ಲ ಇಲ್ಲ ಇಲ್ಲ ಸ್ಟಾರ್ಟಿಂಗ್ ಎಲ್ಲ ಲೋಕಲ್ಲೇ ಇದ್ದಿದ್ದು, ಆಮೇಲೆಲ್ಲ ಮುರ್ರಾನೇ ಪೂರ್ತಿ.
ಪೂರ್ತಿ ಮುರ್ರಾ ಎಲ್ಲ ಹರಿಯಾಣದಿಂದ ತರಿಸ್ತೀರಿ? ಹಾಂ ರೀ ಮೇಡಮ್. ಹರಿಯಾಣಲಿಂದ ಯಾವ ರೀತಿ ತರಿಸ್ತೀರಿ? ಅಂದ್ರೆ ಮರಿ ಇದ್ದಾಗ ತರಿಸ್ತೀರಿ ಅಥವಾ? ಹಾಂ ಹಾಂ
ಇಲ್ಲ ಇಲ್ಲ, ಅವ್ದು ಕರು ಹಾಕಿದ ಮೇಲೆ ಎಮ್ಮೆ ಅಲ್ಲೇ ಅಲ್ಲೇ ಹೋಗ್ತಾರೆ, ನಮ್ಮ ಜನ ಹೋಗ್ತಾರೆ.
ಹಾಂ ರೀ.
ಅಲ್ಲಿ ಹೋಗಿ ನೋಡಿ ಒಂದ್ ವಾರ ಅಲ್ಲೇ ಉಳಿತಾರೆ, 2-3 ದಿನ ನೋಡ್ತಾರೆ.
ಹಾಂ ಹಾಂ ರೀ. ಓಕೆ.
ಅಂದ್ರೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹಾಲು ಹಿಂಡಿ ಅಲ್ಲಿ ಎಷ್ಟು ಕೊಡ್ತದ ಎಲ್ಲ ಲೆಕ್ಕ ಮಾಡಿ ಆಮೇಲೆ ತಗೊಂಡ್ ಬರ್ತಾರೆ.
ಹಾಂ ಹಾಂ. Okay okay.
ಹ್ಮ್ ಹ್ಮ್ ನಮಗೆ 125 ಲೀಟರ್ ಗ್ಯಾರಂಟಿ. ಮತ್ತೆ ಅವ್ರ ಜನ ಬರ್ತಾರೆ ಇಲ್ಲಿಗೆ, ಲೋಡ್ ಜೊತೆ ಅವರು ಬರ್ತಾರೆ, ಇಲ್ಲಿ ಬಂದು ನನಗೆ ತೋರಿಸ್ತಾರೆ.
ಹಾಂ ರೀ ಮೇಡಮ್. ಹಾಂ ರೀ. ಹರಿಯಾಣದವ್ರು ರೀ?
ಹಾ ಹಾ ಆ ತರ ಅಂದ್ರೆ ನನಗೆ ಯಾರು ಸಪ್ಲೈ ಕೊಡೋರು ಆ ತರ ಪರ್ಸನ್ ಇದಾರೆ ಅವರು.
ಹಾಂ ಹಾಂ. Okay okay.
ಜೊತೆ ಬಂದು ಇಲ್ಲೇ 8 ದಿನ ಇದ್ದು 125 ಲೀಟರ್ ಅಂತಂದ್ರೆ ಅದ್ ನನಗೆ ಹಿಂಡಿ ತೋರಿಸ್ತಾರೆ.
ಹ್ಞೂ.
ತೋರಿಸಿ ಹೋಗ್ತಾರೆ ಅವರು.
ಎಷ್ಟು ಬೀಳ್ತಾರೆ ಮೇಡಮ್ ಈಗ ಈ ಮುರ್ರಾ ಜಾತಿದ್ದು?
ಅಯ್ಯೋ ಈಗ ಜಾಸ್ತಿ, ಈಗ 13 ಲಕ್ಷಕ್ಕೆ ಒಂದು ಲೋಡು.
ಈಗ ನೀವು ಇಷ್ಟೆಲ್ಲ ಇಷ್ಟು ಎನ್ಕ್ವೈರಿ ಮಾಡಿಕೊಂಡು ಅದ್ರದ್ದು ಕ್ವಾಲಿಟಿ ನೋಡಿಕೊಂಡು ಕ್ವಾಂಟಿಟಿ ನೋಡಿಕೊಂಡು ಸೊ ಎಷ್ಟು ನಮ್ಗೆ ಹಾಲು ಸಿಗ್ತದ ಅಂತಕ್ಕಂಥದ್ದೆಲ್ಲ ತಿಳ್ಕೊಂಡ್ಮೇಲೆ ತರ್ತೀರಿ?
ಹಾ ಮತ್ತೆ ಇಷ್ಟೆಲ್ಲ ದುಡ್ಡು ಕೊಟ್ಟು ಮತ್ತೆ ಅಷ್ಟಾರ ಮಾಡಬೇಕಲ್ಲ.
ಹಾಂ ರೀ. ಇಷ್ಟು ನಾಲೆಜ್ ಹೆಂಗ್ರಿ ಮೇಡಮ್ ತಮ್ಗೆ?
ಅದು ಮಾಡ್ತಾ ಮಾಡ್ತಾ ತಾನೇ ಬರ್ತದೆ.
ಹಾಂ
ಮತ್ತಂದ್ರೆ ನನಗೇನಾಗಿದೆ, ಇನ್ನ ಈಗ ಎಲ್ಲ ಎಮ್ಮೆಗಳಿಗೂ ಕೋಡ್ ಕೊಟ್ಟಿದೀವಿ ನೋಡ್ರಿ, ನಿಮಗೆ ಕಾಣಿಸ್ತದಲ್ಲ.
ಹಾಂ ಹೌದು ಮೇಡಮ್, ನಂಬರ್ ಅವ ರೀ. ಹ್ಞೂ.
ಹಾ, ನನಗೆ ಈಗ ಬೇರೆ ಹಳ್ಳಿ ಜನಗಳೇನು ಅಂದ್ರೆ ಮುಖ ನೋಡಿ ಗುರ್ತು ಹಿಡಿತಾರೆ, ನನಗೆ ಗೊತ್ತಾಗಲ್ಲ.
ಹಾಂ ರೀ.
ನನಗೆ ನಮ್ ಎಮ್ಮೆನೆ ಯಾರು ಕಳ್ಳರು ಕತ್ಕೊಂಡೋದ್ರು ನನಗೆ ಗೊತ್ತಾಗಲ್ಲ.
ಹಾಂ ರೀ.
ಇದು ನಮ್ ಅದು ನಮ್ ಅಷ್ಟು ಅಷ್ಟು ನಾಲೆಡ್ಜ್ ಇಲ್ಲ ನಮಗೆ.
ಹಾಂ ರೀ. ಹೌದ್ರಿ ಹೌದ್ರಿ.
ಅದಕ್ಕೆ ನಮ್ಗೆ ಇದ್ರ ಪ್ರಕಾರ ನಾನೇನು ಇಲ್ಲಿ ನಮ್ದು ಲಕ್ಷ್ಮಣ ಅಂತ ಇದ್ದಾನೆ ಮುನಿಮ, ಅವ್ನ ಕಾಲಿ ಹಿಂದಿಂದ ನೋಡೇ ಇದು ಎಮ್ಮೆ ಅಂತ ಹೇಳ್ತಾನೆ.
ಹ್ಞೂ. ಹಾಂ ಹೌದ್ರಿ ಹೌದ್ರಿ.
ಅದು ಅವ್ನ ಟ್ಯಾಲೆಂಟ್. ನನಗೆ ಹೇಳ್ತೀನಲ್ಲ, ಕಳ್ಳರು ತಗೊಂಡ್ ಹೋದ್ರು ನನಗೆ ಗೊತ್ತಾಗಲ್ಲ ಇದು ನಮ್ಮ ಎಮ್ಮೆನೆ ಎತ್ಕೊಂಡು ಹೋಗ್ತಾ ಇದಾರೆ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ರಿ. ಹಾಂ. ಈ ಸೀರಿಯಲ್ ನಂಬರ್ ಅಂದ್ರೆ ಯಾವ ರೀತಿ ಮೇಡಮ್?
ನಾವು
ಇದಕ್ಕೊಂದು ಟ್ಯಾಗ್ ಇರ್ತೇನ್ರಿ ಈಗ?
ಈಗ ಟ್ಯಾಗ್ ಇಲ್ಲ, ಅದ್ರ ಮೇಲೆ ಹಾಕಿದೀವಿ.
ಹ್ಞೂ ಹ್ಞೂ.
ಈಗ ಇದು ನೋಡ್ರಿ 27, ಇದು 27 ಎಮ್ಮೆ.
ಹಾಂ.
ಈಗ ಇಲ್ಲಿ ಇಲ್ಲ ಇಲ್ಲ, ಈಗ ಏನ್ ಮಾಡಿ ಎಲ್ಲ ಎಮ್ಮೆಗಳಿಗೂ ಕೋಡ್ ಸಿಸ್ಟಮ್ ಅಂದ್ರೆ ನಾನು ನನ್ನ ಪ್ರಕಾರ, ನಾನು ನನ್ದು ಏನ್ ನಾಲೆಡ್ಜ್ ಇದೆ ನನ್ನ ಪ್ರಕಾರ ಎಲ್ಲ ಎಮ್ಮೆಗಳಿಗೂ ಕೋಡ್ ಕೊಟ್ಟಿನಿ.
ಅಂದ್ರೆ ಇಲ್ಲೇ ಇರ್ತಾವ್ರಿ, ಹೊರಗೆ ಹೋಗಲ್ರಿ ಮೇಲೆ ಕೈಲಿ? ಹಾಂ. Okay okay okay
ಅವ್ರು ಹಾಲ್ ಹಿಂಡೋರು ಏನ್ ಮಾಡ್ತಾರೆ, ಅದು ಹಾಲ್ ಹಿಂಡಿ ಅವ್ರವ್ರ ಬುಕ್ಕಲ್ಲಿ ಬರೀತಾರೆ, ಒಂದು ರಿಜಿಸ್ಟರ್ Maintain ಮಾಡ್ತಾರೆ.
okay. Code wise. ಹಾಂ.
ಹಾ, ಈಗ 27, ಹಾ 27 kg ಲೆಕ್ಕ, ಬೆಳಗ್ಗೆ ಎಷ್ಟು kg ಹಾಲು ಕೊಡೋದು, ಸಂಜೆ.
ಓಕೆ. ಈ ಎಷ್ಟು ಟೋಟಲ್ ಈಗ ಪ್ರತಿನಿತ್ಯ ಈಗ ನಿಂಬಲ್ಲಿ ಇರ್ತಕ್ಕಂಥ ಎಷ್ಟು ಮೇಡಮ್ ಈಗ?
ಈಗ 40 ಇದೆ ಎಮ್ಮೆನೆ ಹಾ, ಅಲ್ಲ ಅಲ್ಲ 38 + 2 40.
ಎಮ್ಮೆನೇ 40 ಅವ್ರಿ? ಹಾಂ. ಒಂದೇನೋ ಆಕಳದ್ರಿ ಅಷ್ಟೇ. ಹಾಂ, ಎರಡು ಆಕಳವ್ರಿ.
ಈಗ ಎರಡು ಸೇಲ್ ಮಾಡಿದೆ. ಹಾ, ಮತ್ತೆ ಇಲ್ಲಿ ಇದು ತೋರಿಸ್ತೀನಿ ನಿಮ್ಗೆ.
ಹಾಂ
ಇವರೇ ನಮ್ಮ ಮಾವ.
ಹಾಂ, ಮಾವನವರು.
ಹಾ ಹಾ, ಬಟ್ ಅವ್ರದ್ದು ಅರ್ಲಿ 52 ಏಜ್ಗೆ ಡೆತ್ ಆಯ್ತು ಅವ್ರದ್ದು.
ಹಾಂ ರೀ.
ಈಗ ನಾನೇನ್ ಮಾಡೀನಿ, ಈ ತರ ಚಾರ್ಟ್ ಮೇಂಟೈನ್ ಮಾಡ್ತೀನಿ.
ಓಹೋ ಹೋ, ಇತ್ತು.
ಹಾ, ಇದು ಈ ತರ ಚಾರ್ಟು.
ಹಾಂ ರೀ.
ಅಂದ್ರೆ 4 ಜನ ಬಿಹಾರಿಗಳಿದಾರಲ್ಲ, 4 ಜನದ ಅವ್ರವ್ರ ಹೆಸರು ಮೇಲೆ ಶೀಟು.
ಹಾಂ ರೀ. ಹ್ಞೂ.
ಅವ್ರು ಒಬ್ರೊಬ್ರು ಎಷ್ಟೆಷ್ಟು ಎಮ್ಮೆಗಳು ನೋಡ್ಕೋತಾರೆ.
ಸೊ ಅದರ ಕೋಡು.
ಅದು ಕೋಡಿಂದನೇ ನಮ್ದೆಲ್ಲ ನಡೀತದ.
ಹಾಂ ರೀ.
ಈಗ ನನ್ಗೇನಾರು ಅಂದ್ರೆ 27 ಬೈನ್ಸ್ಕೋ ಟೀಕ್ ನಯ್ಯೆ ಉಸ್ಕೋ ಬುಕಾರಾಯ ಅಂತಂದ್ರೆ ಹಾ ಅದಕ್ಕೆ ನಾವ್ ಹಂಗೆ ನಮ್ದು ಡಿಸ್ಕಷನ್.
ಹಾಂ ಹಾಂ. ರೈಟ್ ರೈಟ್ ರೀ. ಹ್ಞೂ.
ಇದ್ರದ್ದು ಹೆಂಗ್ ಗೊತ್ತಾಗ್ಬೇಕು ನಮ್ಗಳಿಗೆ, ಗೊತ್ತಾಗಲ್ಲ ನಮ್ಗೆ ಅಂತಂದು ಇದ್ರಲ್ಲೆಲ್ಲ ಹಿಂಗೆ ಯಾವ್ದು ಈಗ ಅದು ಡೆಲಿವರಿ ಡೇಟ್ ಬರಿತೀವಿ.
ಹೌದು ರೀ ಮೇಡಮ್. ಹ್ಞೂ. ಹಾಂ ರೀ.
ನಾನು ಹೀಟ್ ಪೀರಿಯಡ್ ಇಟ್ಕೋತೀನಿ, 4 ತಿಂಗಳಾದ್ಮೇಲೆ ಹೀಟ್ ಪೀರಿಯಡ್ ಅಂತ ತಗೋತೀನಿ ನಾನು.
ಹಾಂ ರೀ. ಹಾಂ ರೀ.
ಅದಾದ್ಮೇಲೆ ಅದು ಹೀಟ್ ಅದು ಗಬ್ಬಕ್ಕೆ ಹೋಗ್ಬೇಕು.
ಹಾಂ ರೀ.
ಮತ್ತೆ ಯಾವಾಗ ಗಬ್ಬ ಹೋಗ್ತದ ಅದೆಲ್ಲ ಕ್ರಾಸ್ ಬರಿತೀವಿ, first cross, second cross, third cross.
ಹಾಂ ರೀ. ಹ್ಞೂ.
ಮತ್ತೆ ಯಾವಾಗ ಡಾಕ್ಟರ್ ಬಂದು ಕನ್ಫರ್ಮೇಶನ್ ಮಾಡಿದ್ರು ಅದನ್ನ ಬರಿತೀನಿ.
ಹಾಂ.
ಇಲ್ಲಿ ಬರ್ದಿದೆ ನೋಡ್ರಿ.
ಹೌದು ರೀ ಮೇಡಮ್.
ಈಗ ಸಪೋಸ್ ಆಗಸ್ಟ್ ಅಲ್ಲಿ ಹೋಗಿದೆ, ಹಾ ಅದು ಕನ್ಫರ್ಮೇಶನ್ ಆಗಿದೆ ಅಂದ್ರೆ ಹಿಂಗೆ.
29/8. ಓಕೆ. ಹ್ಞೂ. ಸೊ
ಆಮೇಲೆ ನೆಕ್ಸ್ಟ್ ಅದು ಡೆಲಿವರಿನೂ ಬರಿತೀನಿ ಅಲ್ಲಿ.
ನಿಮ್ಮ ಅನುಕೂಲಕ್ಕೆ ತಕ್ಕಂಗ.
ನನ್ನ ಪ್ರಕಾರ ನಾನು ಮಾಡ್ಕೊಂಡಿನಿ.
ಓಕೆ.
ಹಾ ಹಾ ಈಗ ನನ್ಗೆ ನಾನು ಇವ್ರ ಹತ್ರ ನನ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಯಾವ್ದು ಗಬ್ಬ ಹೋಗ್ಬೇಕು ಯಾವ್ದು ಗಬ್ಬ ಹೋಗಿಲ್ಲ.
ಹಾಂ
ಸಪೋಸ್ ಈಗ ಒಂದ್ ಎರಡೇ ಕರು ಇದಾಗ್ತಾ ಇದೆ ನೋಡಿ, ರಿಪೀಟೆಡ್ಲಿ ಗಬ್ಬ ಹೋಗ್ತಾ ಇದೆ ಅಂದ್ರೆ ಅದು ನಿಲ್ತಾನೆ ಇಲ್ಲ.
ಹಾಂ ರೀ. ಹ್ಞೂ.
ಈಗ ಇದಕ್ಕೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದೀವಿ.
ಓಕೆ.
ಈಗ 3-4 ಅಂದ್ರೆ ತಿಂಗಳ ತಿಂಗಳ ಹೀಟಿಗೆ ಬರ್ತಾನೆ ಇದೆ.
ಬರ್ತಾನೆ ಇರ್ತವ್ರಿ.
ಹಾ, ಹಂಗ ಒಂದ್ 2 ಎಮ್ಮೆ ನನ್ನ ಹತ್ರ ಪ್ರಾಬ್ಲಮ್ ಇದೆ ಈಗ ಸದ್ಯ.
ಹಾಂ ರೀ. ಹಾಂ ರೀ.
ಇದು ಡಾಕ್ಟರ್ ಕನ್ಸಲ್ಟ್ ಮಾಡಿ ಈಗ ಅದಕ್ಕೆ ಟ್ರೀಟ್ಮೆಂಟ್ ಅಂದ್ರೆ ನನ್ಗೆ ಇದು ನೋಡಿದ್ರೆ ನಂಗೆಲ್ಲ ಗೊತ್ತಾಗ್ತದೆ.
ಈಗ ಅದಕ್ಕೆ ಈಗ ಯಾವುದು ಟ್ರೀಟ್ಮೆಂಟಿಗೆ ಅರ್ಹ ಅದ ಅದನ್ನ ಬೇರೆ ಕಡೆ ಡಿವೈಡ್ ಮಾಡ್ತೀರಿ ಮೇಡಮ್? ಇಲ್ಲ, ಎಲ್ಲ ಇದ್ದಲ್ಲೇ ಇರ್ತಾವ್ರಿ.
ಇಲ್ಲ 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 ಇಲ್ಲ, ನನ್ನ ಹತ್ರ ಹಂಗೆ ಎರಡೇ ಪ್ರಾಬ್ಲಮ್ ಇದೆ ಹೇಳ್ತಾನಿಲ್ಲ.
ಹಾಂ. ಹ್ಞೂ
ಇದು ಮತ್ತೆ ನನ್ನ ಹತ್ರ ಡೈಲಿ ಫ್ಯಾಕ್ಟ್ರಿಲಿ ಹೆಂಗೆ ಡೇ ಶೀಟ್ ಮೇಂಟೈನ್ ಆಗ್ತದೆ, ಡೇ ಶೀಟ್ ಫ್ಯಾಕ್ಟ್ರಿಲಿ ಹೆಂಗೆ ಮೇಂಟೈನ್ ಮಾಡ್ತೀವಲ್ಲ ಹಂಗೆ ನಾನು ಶುಗರ್ ಫ್ಯಾಕ್ಟ್ರಿ 8 ವರ್ಷ ಫ್ಯಾಕ್ಟ್ರಿ ನಡೆಸೀನಿ, ಡೇ ಶೀಟ್ ಮೇಂಟೈನ್ ಮಾಡ್ತೀವಿ.
ಹ್ಞೂ. ಹೌದ್ರಿ. ಹೌದ್ರಿ. ಹ್ಞೂ.
ಬಟ್ ಈಗ ನಂದು ಹಾಲೀಗ ಸದ್ಯ 191 ಬಂದಿದೆ. ಯಾಕಂದ್ರೆ ನಂದೆಲ್ಲ ಇದು ನೆಕ್ಸ್ಟ್ ಮಂತ್ 14 ಎಮ್ಮೆಗಳು ಕರು ಹಾಕೋವಿದಾವೆ, ಹಂಗಾಗಿ ಒಂದು ಲೋಡ್ ತರಿಸ್ತಾ ಇದ್ದೀನಿ.
ಓಕೆ.
ನಂಗೆ ಅರ್ಜೆಂಟ್ ಶಾರ್ಟೇಜ್ ಆಗಿದೆ ಹಾಲು.
ಹ್ಞೂ. ಹಾಂ ಹಾಂ ಹಾಂ.
ಈಗ ನೋಡ್ರಿ ನಂದು ಕೋಡಿಂದನೇ ಇದಾಗ್ತದೆ.
ಓಕೆ.
ಈಗ ಅವರು ಒಂದು ಬುಕ್ಕಲ್ಲಿ, ಅವ್ರ ಬುಕ್ ಕೊಡು ಇಲ್ಲಿ, ಅವರು ಒಂದು ಬುಕ್ಕಲ್ಲಿ ಎಂಟ್ರಿ ಮಾಡ್ತಾರೆ.
ಹಾಂ ರೀ ಮೇಡಮ್.
ಬೆಳಗ್ಗೆ ಹಾಲು ಹಿಂಡ್ತಾರಲ್ಲ, ತೂಕ ಮಾಡಿ ಅವ್ರು ಎಂಟ್ರಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಕೃಷ್ಣ ಏನಿದಲ್ಲ ಅವನ್ ಏನ್ ಮಾಡ್ತಾನೆ, ಇದೊಂದು ಕಂಪ್ಯೂಟರ್, ಇದು ನನ್ನ ಮಗ ಮಕ್ಕಳು ನನಗೆ ಹಾಕೊಟ್ಟಿದ್ದು ಈ ಟೈಪ್ ಫಾರ್ಮ್ಯಾಟ್ ಮಾಡು ಮಮ್ಮಿ ನೀನು ಅಂತ ಅಂದ್ಬಿಟ್ಟು.
ಹ್ಞೂ. ನೀವು ನೋಡೋದು ಇದೆ ರೀ.
ನಾನು ಇದು ಫೋಟೋ ಬರ್ತದೆ.
ಹಾಂ. ಹ್ಞೂ.
ಇದು ನೋಡಿ, ಇದು ಅವ್ರು ಬೆಳಗ್ಗೆ ಸಂಜೆ ಅವ್ರು ಬರೆಯೋದು.
ಇಲ್ಲ, ಫೈನಲ್ ಔಟ್ಪುಟ್ ಬಂದು ನೀವು ನೋಡೋದ್ರಿ ಅದು.
ನಾನು ಈಗ ಬೆಳಗ್ಗೆ ಸಂಜೆ ಇದು ತೂಕ ತೆಗ್ತಾರೆ, ಅವ್ರು ತೂಕ ಮಾಡ್ತಾರೆ, ಬರ್ದಿಡ್ತಾರೆ.
ಹಾಂ. ವಾ.
ಹಾ, ಯಾವ ಯಾವ ಡೇಟಿನ ಬರ್ದಿಡ್ತಾರೆ ಅವರು. ಈಗ ಸಂಜೆ ಏನ್ ಮಾಡ್ತಾನೆ, ಈ ತರ ಬರೀತಾನೆ ಇವನು.
ಓಕೆ.
ನಾನ್ ಜಸ್ಟ್ ಇದು ಲಾಸ್ಟ್ ಫಿಗರೇ ನೋಡ್ತೀನಿ ನಾನು ಏನೂ ನೋಡಲ್ಲ, ನಾನು ಇದನ್ನ ನೋಡ್ತೀನಿ.
ಹ್ಞೂ
ಇದು ಹೆಚ್ಚಕಮ್ಮ ಒಂದ್ 4-5 ಲೀಟರ್ ಇತ್ತ ಅಂತ ನಡೀತದ.
ಹ್ಞೂ
ಇದು ತುಂಬಾ ಡಿಫ್ರೆನ್ಸ್ ಆದ್ರೆ ಯಾಕೆ ಏನಾಯ್ತು ಫೋನು, ಇಲ್ಲಾಂದ್ರೆ ನೆಸೆಟಿನೇ ಇಲ್ಲ, ನಮ್ಗೆ ಕೇಳೋದೇ ಇದು ಫೈನಲ್ ಹಾಲು ಎಷ್ಟು ಅಂತ ಅಂದ್ಬಿಟ್ಟು.
ಹ್ಞೂ. ಹೌದ್ರಿ. ಹ್ಞೂ ಹ್ಞೂ
ಈಗ ನನಗೆ ಗೊತ್ತು ಎಲ್ಲ ಕರು ಎಮ್ಮೆಗಳು ಗಬ್ಬ ಹೋಗಿದೆ ನಂದು.
ಹ್ಞೂ.
ಈಗ 14 ಎಮ್ಮೆ ಕರು ಹಾಕೋದಿದೆ ನಂದು ನವೆಂಬರ್ ಡಿಸೆಂಬರ್ ಅಲ್ಲಿ.
ಹಾಂ ರೀ. ಸೊ ಹಂಗಾಗಿ ನಿಮಗೆ ಡಿಕ್ರೀಸ್ ಆಗಿದೆ ಸ್ವಲ್ಪ.
ಈಗ ನನಗೆ ಅರ್ಜೆಂಟ್ ಹಾಲು ಬೇಕು, ಅದಕ್ಕೆ ನನ್ನ ಹತ್ರ ಕರುಗಳಿತ್ತು, 10 ಕರು ಬೆಳೆಸಿದೆ.
ಹ್ಞೂ
ಯಾವ ಡೈರಿಲೂ ಕರುಗಳು ಇಡಲ್ಲ.
ಹ್ಞೂ.
ನಂದೀಗ 9 ಕರುನೇ 3 ಲಕ್ಷಕ್ಕೆ ಮಾರಿದ್ದೀನಿ, ದೊಡ್ಡ ದೊಡ್ಡ ಕರುಗಳು.
ಓಹೋ. ಓಕೆ.
ನನಗೀಗ ಅರ್ಜೆಂಟ್ ಎಮ್ಮೆಗಳು ಬೇಕು. ಈಗ ಮತ್ತೆ ನನಗೆ ಅಮೌಂಟ್ ಎಲ್ಲ ಅಡ್ಜಸ್ಟ್ ಮಾಡ್ಬೇಕಲ್ಲ, ಸ್ವಲ್ಪ ಯಾವ ಕಡಿಮೆ ಕೊಡೋ ಮಾರಿ ಎಲ್ಲ ಹೆಣ್ಣು ಕರುಗಳು ಚೆನ್ನಾಗಿದೆ.
ಹಾಂ ರೀ. ಹೌದ್ರಿ ಹೌದ್ರಿ.
ನಾನು ಇಟ್ಕೊಂಡಿದ್ದ ಕರುಗಳು ಯಾವ ಡೈರಿಲೂ ನಿಮಗೆ ಕರು ನೋಡಕ್ ಸಿಕ್ಕಲ್ಲ.
ಹ್ಞೂ.
ನಾನು ಈಗ ಒಂದು ವೀಕ್ ಆಯ್ತು.
ಹೌದು, ಇಲ್ಲಿ ಕರುಗಳ್ನು ಭಾಳ ಅವರಿ.
ಇಲ್ಲ ಇಲ್ಲ, ದೊಡ್ಡ ಕರುಗಳಿದ್ದು ಅದು 3 ಲಕ್ಷ ತಗೊಂಡಿದ್ದಾರೆ ಅಂತ ಹೇಳ್ತೀನಲ್ಲ, ಒಬ್ಬರೇ ಪರ್ಚೇಸ್ ಮಾಡಿದ್ರು ಕರುನ.
ಹ್ಮ್ ಹೌದ್ರಿ. ಹ್ಮ್ ಎಷ್ಟಿದ್ರು ಮೇಡಮ್ ಅವು?
9 ಒಬ್ಬರೇ ತಗೊಂಡ್ರು, 3 ಲಕ್ಷ ತಗೊಂಡ್ರು.
9 ತೊಗೊಂಬಿಟ್ರಿ ಒಬ್ರೇ? ಹ್ಮ್
ಈಗ ಹಂಗಾಗಿ ನನಗೆ ಎಮ್ಮೆ ಅರ್ಜೆಂಟ್ ಬೇಕಾಗಿದೆ, ನನಗೆ ಹಾಲು ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್ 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 ಟೋಟಲ್ ಟಾರ್ಗೆಟ್ ಎಷ್ಟು ಮೇಡಮ್ ನಿಮ್ದು ಹಾಲಿಂದು ಪ್ರತಿನಿತ್ಯ?
ಇಲ್ಲಾಂದ್ರೆ 300 ಪ್ಲಸ್ ನನ್ನ ಹತ್ರ ಹಾಲು. 300 ಆನ್ ಅಂಡ್ ಅವರೇಜ್ 300 ಬರುತ್ತೆ ಬರುತ್ತೆ.
ಓಕೆ.
ನಂದು ಅಷ್ಟು ಎಮ್ಮೆಗಳೆಲ್ಲ ಬಂದ್ರೆ ನಂಗೆ ಅಷ್ಟು ಬರುತ್ತೆ.
ಹಾಂ, ಅಂದ್ರೆ ಮೊದಲಿಂದ ಅಷ್ಟೇ 300 ಅವರೇಜ್ ಇಟ್ಕೊಂಡೇ ನೀವು ಮಾಡ್ತಾ ಬಂದಿರಿ.
ಹಾ, 250 ಹಿಂಗೆ ಕಡಿಮೆನೂ ಆಗ್ತದೆ ಒಮ್ಮೆ 250, ಬಟ್ 250 ಒಳಗೆ ಯಾವತ್ತೂ ಬಂದಿಲ್ಲ ನನಗೆ.
ಹ್ಮ್ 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 ಓಕೆ.
250 ಒಳಗಾರ ನನ್ಗೆ ಯಾವತ್ತೂ ಹಾಲು ಬಂದಿಲ್ಲ. ಬಟ್ ಈಗ ಏನಾಗಿದೆ, ಎಲ್ಲ ಗಬ್ಬ ಹೋಗ್ಲಾಗೆ ನನಗೆ ಜಟ್ಕಿ ಕೊಟ್ಟಿದೆ.
ಹ್ಮ್
ಈಗ 2 ತಿಂಗಳು ನನಗೆ ಭಾಳ ಪ್ರಾಬ್ಲಮ್ ಅಂತಂದು ಈಗ ಒಂದು 10 ಡೇಸಲ್ಲಿ ಡಿಸೈಡ್ ಮಾಡಿದೆ.
ಓಕೆ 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 ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ಇನ್ನ ನವೆಂಬರ್ ಡಿಸೆಂಬರ್ ತನಕ ಕಾಯ್ಬೇಕು, ಮತ್ತೆ ಇದ್ರಾಗ ಇನ್ನೂ ಒಳಗೆ ಬರ್ಬೋದು ಹಾಲು, ಅಟ್ಲೀಸ್ಟ್ ನನಗೆ ಮೇಂಟೈನರ್ ಆಗ್ಬೇಕಲ್ಲ ಅಂತಂದು ಈಗ ಮತ್ತೆ.
ಹ್ಮ್ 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 ಹೆಂಗ್ರಿ ಮೇಡಮ್ ಈಗ ಒಂದು ಬಡವರು ಲೆಕ್ಕ ಹಾಕ್ತಾರೆ, ಏ ಹಿಂಗಾಯ್ತಪ್ಪ ಒಂದು ಸ್ವಲ್ಪ ಡಿಕ್ರೀಸ್ ಆಯ್ತು ನಮ್ಗೆ ಹಾಲು ಪ್ರಾಬ್ಲಮ್ ಆಗ್ಲಿಕ್ಕತ್ತದ, ಹೆಂಗೆ ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆದಾಗಿರ್ತಾರೆ ಒಂದು.
ಹಾ ಹಾ ಹಾ
ಆಮೇಲೆ ಅವರಿಗೆ ಹಣ ಸರಿದೂಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ತಾವು ಒಂದು ಹಂತಕ್ಕಿದ್ದವರು ತಾವು ಕೂಡ ಲೆಕ್ಕ ಹಾಕ್ಲಿಕ್ಕತ್ತೀರಿ ಹೆಂಗಂತೇಳಿ.
ಹಾ ಈಗ ಲೆಕ್ಕ ಹಾಕ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ನಿನ್ಗೆ ಇನ್ನೊಂದು ಹೇಳ, ನನಗೆ ಅಮೌಂಟ್ ನನ್ನ ಹಸ್ಬೆಂಡ್ ಕೊಡ್ಬೇಕು ಅಂದ್ರೆ ಬಡ್ಡಿಗೆ ಇಸ್ಕೊಡ್ತಾರೆ, ಅವ್ರು ಹೆಲ್ಪ್ ಮಾಡಲ್ಲ.
ಹ್ಮ್ ವಾವ್. ಹಾಂ ರೀ.
ಹಾ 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 ಸ್ಟಾರ್ಟಿಂಗ್ ಕೊಟ್ಟಾರ, ಇಲ್ಲ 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 ಇಲ್ಲ, ಅವರು ನೀನ್ ನನ್ ದುಡ್ಡು ಕೊಟ್ರೆ ನೀನ್ ಮುಳುಗ್ಸಾಕ್ ತಿಂತಾರ ಅವರು.
ಅಂದ್ರೆ ನೀವು ಒಂದು ಕಂಪೌಂಡ್ ಮಾಡ್ಕೊಂಡ್ಬಿಟ್ರಿ.
ನೀನ್ ನನ್ ರೊಕ್ಕ ಕೊಟ್ರೆ ನಿನಗೆ ಸೀರಿಯಸ್ ಎಲ್ಲ ಬರ್ತದ, ನೀ ಬಡ್ಡಿ ಕಟ್ಬೇಕು, ನೀನ್ ನಿದ್ದೆ ಹಾರ್ಬೇಕು, ಅದ್ ನಿದ್ದೆ ಹಾರಿದ್ರೆ ನೀ ಸೀರಿಯಸ್ನೆಸ್ ಬರ್ತದ ಅಂತಾರ ಅವರು.
ಓಹೋ ಹೋ ಹೋ. ಹಾಂ ಹಾಂ. ಇದು ಹೆಂಗ್ರಿ ಮೇಡಮ್, ಭಾಳ ಆಶ್ಚರ್ಯ ಅದು.
ಹಾ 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 ಹೌದೌದು ಹೌದು.
ಅಂದ್ರೆ ನೀವು ಇದಕ್ಕೊಂದು ಕಂಪೌಂಡ್ ಹಾಕೊಂಡ್ಬಿಟ್ರಿ. ಸೊ ಇದ್ರದ್ದು ಇನ್ವೆಸ್ಟ್ಮೆಂಟ್, ಇದ್ರದ್ದು ಇನ್ಕಮ್, ಸೊ ಏನಿದ್ರು ಇದ್ರದ್ದು ಇದಕ್ಕೆ ಆಗ್ಬೇಕು.
ಹಾ, ನಂದು ಇಷ್ಟ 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 ಇಷ್ಟ. ಹಾ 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 ಹೌದು ಹೌದು ಹೌದು. ನಾನು ಇಷ್ಟು ಮಾಡ್ಲಿಕ್ಕೆ ನನಗೆ 5, 6, 7 ವರ್ಷ ತಗೊಂಡದ. ನಾನು 2 ಎಮ್ಮೆ.
ಆಮೇಲೆ ಲಾಭನೂ ನಿರೀಕ್ಷೆ ಮಾಡ್ತಾರೆ ನೀವು ಇದರಿಂದ 100%.
ಹಾ ಹೌದು, ಬರ್ತದೆ ಬರ್ತದೆ.
ಓಕೆ. ಏನೋಪ್ಪ ಒಂದು ಸ್ವಲ್ಪ ಸಮಸ್ಯೆ ಆಗ್ತದ ಅಂದಾಗ ಇಲ್ಲಿ ನಮ್ಮ ದುಡ್ಡವಲ್ಲ ಹಾಕ್ಬಿಡಮ್ಮ, ಆ ಟೈಪ್ ಇಲ್ಲ ನಿಮ್ದು.
ಹಾ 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 ಇದ್ರದ್ದು ಇದಕ್ಕೆ, ಇದ್ರದ್ದು ಇದಕ್ಕೆ ಹಂಗ ನಾವು ಹಾಕಿದ್ರೆ ಮತ್ತದು ಮತ್ತೆ ವಾಪಸ್ ಬರಲ್ಲ.
ಹಾಂ ಹಾಂ ರೀ.
ಇನ್ನ ಕೆಲವೊಂದೆಲ್ಲ ಶೆಡ್ ನೋಡ್ರಿ, ಅದನ್ನು ನೋಡಿದೀನಿ.
ಹ್ಮ್
ಡೈರಿ ಹಾಕಕ್ಕಿಂತ ಮುಂಚೆ 10 ಲಕ್ಷ ಬಿಲ್ಡಿಂಗ್ ಖರ್ಚು ಮಾಡ್ತಾರೆ. ನನ್ ಬಿಲ್ಡಿಂಗ್ ಶೆಡ್ ಎಷ್ಟದ ನೋಡಿ.
ಹಾಂ ರೀ. ಹೌದ್ರಿ, ಭಾಳ ಸಿಂಪಲ್ ಅದ ರೀ.
ಹಾ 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 ಬಟ್ ಎಲ್ಲ ಹಸುಗಳಿಗೂ ನೋಡ್ರಿ ಪೂರ ಅವಕ್ಕೆ ಏನೇನು ಬೇಸಿಕ್ ಏನ್ ಬೇಕು ಎಲ್ಲ ಕೊಟ್ಟಿನಿ ಅವಕ್ಕೆ.
ಹಾಂ ರೀ.
ಫ್ಯಾನ್ ಸಿಸ್ಟಮು, ಲೈಟು ಪ್ರತಿಯೊಂದು ಇದೆ ಅವಕ್ಕೆ.
ಹ್ಮ್
ಬೆಳಗ್ಗೆ ಸಂಜೆ ಮೈ ತೊಳಿತಾರೆ, ಕ್ಲೀನ್ ಇಟ್ಟಿದ್ದೀನಿ ಎಲ್ಲ.
ಹ್ಮ್ ಹ್ಮ್
ನಿಮಗೆ ಅದು ಶೆಡ್ 10-10 ಲಕ್ಷ ನಿಮಗೆ ವಾಪಸ್ ಹೆಂಗ್, ಅದು ಬಡ್ಡಿ ಎಷ್ಟಾಯ್ತು, ಅದು ವಾಪಸ್ ಹೆಂಗ್ ಬರ್ತದ ನಿಮಗೆ?
ಹೌದ್ರಿ. ಹ್ಮ್
ಮತ್ ಯಾರು ಶೆಡ್ ಸ್ಟಾರ್ಟಿಂಗ್ ಡೈರಿ ಅಂತ ಯಾರು ಮಾಡ್ತಾರಲ್ಲ, ಫಸ್ಟೇ ಶೆಡ್ ಕಟ್ಕೊಂಡು ಅವ್ರಿಗೊಂದು ಆಫೀಸ್ ಮಾಡ್ಕೊಂಡವ್ರನ್ನು ನೋಡಿದೀನಿ.
ಹಾಂ ರೀ.
ಆಫೀಸು AC ಅದನ್ನು ನೋಡಿದೀನಿ ನಾನು, ಬೇರೆದು ನೋಡಿದ್ದೀನಿ ನಾನು.
ಹೌದ್ರಿ.
ಬಟ್ ಹಂಗಲ್ಲ, ಇದ್ರ ಮಿನಿಮಮ್ ಇನ್ವೆಸ್ಟ್ಮೆಂಟ್ 0 0 ಇಂದ ಸ್ಟಾರ್ಟ್ ಮಾಡಿದ್ದೀನಿ.
ಅದ್ರ ನಿಮ್ಮ ಪ್ರಕಾರ ಏನೇ ಮಾಡ್ಬೇಕಾಗಿತ್ತಂದ್ರೆ ಹ್ಮ್ ಹಾಂ
ನಂದು ಅದೇನೆ, ಏನು ಇರ್ಲಾರ್ದಂಗೆ ತೆಗಿಬೇಕು.
ಓಕೆ.
ಹಿಂಗೆ ಹೆಚ್ಚ ಇದ್ರೆ ಹುಚ್ಚಿ ಬಿ ಅಡುಗೆ ಮಾಡ್ತಾಳ ಅಂತಾರೆ, ಹಂಗೆ ಎಲ್ಲ ಇದ್ದು ಮಾಡೋದಲ್ಲ.
ಹಾಂ ಹ್ಮ್
ಮತ್ತೆ ನಮ್ದು ತಲೆ ಇದ್ರಾಗೆ ಉಪಯೋಗಿಸೋದಿರ್ತದೆ ಮತ್ತೆ.
ಹೌದು ಹೌದ್ರಿ. ಇಲ್ಲ.
ಹಂಗಾಗಿ ನಂದು ಮಿನಿಮಮ್ ಶೆಡ್, ಯಾಕಂದ್ರೆ ನನ್ನ ಮನೆ ಹಿಂದೆ ಇರೋದ್ರಿಂದ ಇಲ್ಲಿ ಯಾರ್ದು ಬೇರೆ ಸೆಕ್ಯೂರಿಟಿ ಎಲ್ಲ ಇರೋದ್ರಿಂದ ನನಗೇನು ಬೇರೆ ಕಳ್ಳರದು ಅಂಥದ್ದೇನು ನನಗೇನು ಸಮಸ್ಯೆ ಇಲ್ಲ.
ಹ್ಮ್ ಹೌದು ಹೌದು ಹೌದ್ರಿ ಹೌದ್ರಿ.
ಅದಕ್ಕೆ ನಾನು ಅದು ಕಾಂಪೌಂಡ್ ಬದಲು ಅದು ಇದನ್ನ ಹಾಕೊಂಡಿನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಇಷ್ಟೇ ಸಾಕು, ಇನ್ನ ದೊಡ್ಡದು ಮಾಡೋದು ಬೇಕಿಲ್ಲ. ಇಷ್ಟೇ ಕಂಫರ್ಟ್ ನಡ್ದದ, ನನ್ನ ಲಿಮಿಟಿಗೆ ಇಷ್ಟೇ ಸಾಕು ಅನಿಸ್ತದ.
ಓಕೆ.
ಮತ್ತೆ ಜಾಸ್ತಿ ರಿಸ್ಕ್ ಎತ್ತದ್ ಬೇಡ.
ಹಾಂ.
ಈಗ ಎಷ್ಟು ನೀವು ಇನ್ಕಮ್ ಜನರೇಟ್ ಮಾಡತ್ತೀರಿ ಮೇಡಮ್ ಈಗ ಸದ್ಯಕ್ಕೆ?
ಅಂದ್ರೆ ಈಗ ಸದ್ಯ ನನಗೆ ಲಾಸ್ಟ್ ಮಂತಿಂದ ನೋ ಲಾಸ್ ನೋ ಪ್ರಾಫಿಟ್, ಇಲ್ಲ ಅಂದ್ರೆ ಒನ್ ಆರಾಮ್ ಸರಿ ಬರ್ತದೆ.
ಹಾಂ, 1 ಲಕ್ಷ ರೂಪಾಯಿ ಅಂದ್ರೆ ಒಂದು 50 ಎಮ್ಮೆ ಇಟ್ಕೊಂಡ್ರೆ.
ಒಂದು ಆರಾಮ್ ಸರ್, ಆರಾಮ್ ಸರ್. 40ರಾಗೆ ಬರ್ತೈತಿ. ಈಗ ಹತ್ತಿ ಹೆಚ್ಚಿಗೆ ಮಾಡ್ತಾ ಇದ್ದೀನಿ, 40ರಲ್ಲೇ ಬರ್ತದೆ.
ಓಕೆ. ಈಗ 10 ಬಂತಂದ್ರೆ ಮತ್ತೆ 1 ಲಕ್ಷ ನಿಮಗೆ ಇನ್ಕಮ್ ಕರೆಕ್ಟ್ ಜನರೇಟ್ ಆಗುತ್ತೆ.
ಏ 1 ಲಕ್ಷ ಏನಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪ.
ಹಾಂ, ಬರ್ರಿ.
ಸರಿ, ಇವರೇ ನೋಡಿ 4 ಜನ.
ಇವರು ಬಿಹಾರಿಂದ ಬಂದವರು.
ಹಾ, ಇವರೆಲ್ಲ ಬಿಹಾರಿಂದ ಬಂದಿದ್ದಾರೆ. ಡಿಸ್ಟರ್ಬ್ ಹೋಗಿ ಆಪ್ ಲೋಗೋ ಕಾ ನೀಂದ್.
नहीं नहीं, क्या एक दिन में कुछ नहीं होता।
ಹಾಂ ಹಾಂ, ಸೋಜಾ ಸೋಜಾ.
और कुर्ती मशीन से कुर्ती चला।
ಹಾ, ಈ ಕಡೆ ಈ ಕಡೆ ಚಾಲು ಮಾಡೋದೇನು ಬೇಡ ಬೇಡ ಮಾಡಿ ನೋಡೋಣ.
ಈಗ ಈ ಇಷ್ಟು ಕರಗಳು ಅವ್ರಿ ಮೇಡಮ್ ಈಗ ಸದ್ಯಕ್ಕೆ.
ಹಾ, ಇಷ್ಟೇ ಇರೋದು. ಅವು ದೊಡ್ಡದೆಲ್ಲ ಸೇಲ್ ಮಾಡ್ತೀವಿ.
ಈಗ ಇದು ಇದು ಹಾಂ, ಏನೇನು ಹಾಕ್ತೀರಿ ಮೇಡಮ್ ಡೈಲಿ?
ಇದೆಲ್ಲ ಅದಕ್ಕೆಲ್ಲ ಚುನ್ನಿ ಇದನ್ನೆಲ್ಲ ಅದಕ್ಕೆಲ್ಲ ಅದಕ್ಕೆ ಕಲ್ಲಿ ಮತ್ತೆ ಚೆನ್ನ ಮತ್ತೆ ಗೋಧಿ
ಈಗ ಇದು ಈ ಮಿಕ್ಸಪ್ ಮೂರು ಬೇರೆ ಬೇರೆ ಅವ್ರಿ ಮೇಡಮ್.
ಎಲ್ಲ ಎಲ್ಲ ಬೇರೆ. ಹಾ, ಸ್ವಲ್ಪ ಬಾರ್ಲಿ ಮಿಕ್ಸ್ ಮಾಡ್ತೀವಿ, ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾಂ ಹಾಂ, ಓಕೆ.
ಬೇರೆ ಡೈರಿಗಳೆಲ್ಲ ಮುಸ್ರಿ ಎಲ್ಲ ಕೊಡ್ತಾರೆ, ನಮ್ಗೆ ಅದೆಲ್ಲ ನನಗೆ ಅದೆಲ್ಲ ಹೋಟೆಲ್
ಹೌದ್ರಿ. ಹಾಂ.
चुनी डाले ना तो ऊपर दा रहा है, ये इसमें मिल गया, उसमें थोड़ा ऊपर दा रहा है, इसलिए कलर से तीनों एक ही है, तीनों का कलर।
ಹ್ಞೂ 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 ओके। क्या क्या मिला के करते हैं?
वो ये बार्ली है और चने का चुनी।
हाँ, चने का चूरा दो ही। हाँ,
ಥೋಡಾ ಕಲ್ಲಿ ಏನ್ ಮಾಡಿದ್ವಿ ಈಗ ಈ ಮಂತ್ ಸ್ವಲ್ಪ ಕಟ್ ಮಾಡೀನಿ, ನನ್ಗ ಲಾಸ್ ಅಲ್ಲಿ ನಡೆದಿಲ್ಲ ಅಂದ್ರೆ ಹಿಂಗ ಇದಾಗ್ತಿದೆ. ಕಲ್ಲಿ ಬಹಳ 3800 ಕ್ವಿಂಟಲ್ ಅಂತ ಕಲ್ಲಿನೂ ಹಾಕ್ತೀನಿ.
ಓಕೆ.
ಈ ಸಲನೇ ಈ ಬ್ಯಾಚ್ ನಾ ಕಲ್ಲಿ ತರಿಸಿಲ್ಲ, ಅಂದ್ರೆ ನನಗೆ ಹಾಲು ಕಡಿಮೆ ಆಗಿದೆಯಲ್ಲ, ಇಲ್ಲಾಂದ್ರೆ ಕಲ್ಲಿನೂ ಕೊಡ್ತೀವಿ.
ಹಾಂ ರೀ.
ಅಂದ್ರೆ ಹತ್ತಿ ಹಿಂಡಿ ಎರಡು ಟೈಮ್, ಎರಡು ಟೈಮ್, ಎರಡು ಟೈಮ್, ಬೆಳಗ್ಗೆ ಸಾಯಂಕಾಲ.
ಎಷ್ಟು ಟೈಮ್ ಈಗ ಫುಡ್ ಕೊಡೋ ಟೈಮಿಂಗ್? ಎರಡು ಟೈಮ್, ಬೆಳಗ್ಗೆ ಮತ್ತು ಸಾಯಂಕಾಲ. ಸೊ ಇದೇ ಫುಡ್ ರೀ, ಮತ್ತೆ ಬೇರೆ ಏನಿಲ್ಲ?
ಇದೆ. ಇಲ್ಲ ಇಲ್ಲ, ಹುಲ್ಲು ಇಲ್ಲಿ ಬನ್ನಿ ತೋರಿಸ್.
ನ್ಯಾಚುರಲ್ ರೀ.
10 ಎಕರೆಲ್ಲಿ ಹುಲ್ಲಿದೆ.
ಹಾಂ, 10 ಎಕರೆ ಹುಲ್ಲು ಹಾಕಿರಿ ಮೇಡಮ್ ಇವುಗಳ ಸಲುವಾಗಿ.
ಹಾ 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 ಹಾ, ಅದು ಆಕ್ಚುಲಿ ಅಷ್ಟು ಸೇಲ್ಗಿದೆ ಈಗ, ಒಬ್ರು ಕೇಳಿದ್ದಾರೆ.
ಓಕೆ. ಇದು ಮೇವು ಇಲ್ಲಿ ಕಟಿಂಗ್ ಎಲ್ಲ ಆಗಿ ಇಲ್ಲೇ ತಯಾರು ಮಾಡ್ಕೊತೀರಿ ಮೇಡಮ್ ನೀವು.
ಹಾ ಹಾ ಹಾ, ಇದು ಹಸಿದು ಒಣಗಿದ್ದು. ಇದು ಹಸಿ ಹುಲ್ಲು ಇಲ್ಲಿ ಹಾಕಿದೀನಿ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ.
ಓಕೆ ಓಕೆ.
ಇದು ಬಿಟ್ಟು ಇನ್ನ ಈ ಕಟ್ ಮಾಡಿ ಬೆಳೆದು ಈಚ ಕಡೆ ಸೈಡ್ ಎಲ್ಲ ಇದೆ ನೋಡಿ.
ಹಾಂ,
ಅಲ್ಲಿ ಹಿಂದೆ 8 ಎಕರೆ ಇದೆ. ಒಟ್ಟು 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 10 ಎಕರೆ ಹುಲ್ಲೇ ಇದೆ, 10 ಎಕರೆ ಹುಲ್ಲೇ ಇದೆ.
8 ಎಕರೆ ಬರೀ ಹುಲ್ಲು ಅದ ರೀ. ಹ್ಞೂ
ಮತ್ತೆ ಇದು ಕಳಕಿ ಜೋಳದ್ದು, ಇದು ಒಂದಷ್ಟು ನಾನು ಸೀಸನ್ ಅಲ್ಲೇ ಪರ್ಚೇಸ್ ಮಾಡಿ ಇಟ್ಕೋತೇನೆ.
ಹ್ಞೂ ಓಕೆ.
ಅದು ಒಂದ್ ವರ್ಷಕ್ಕಾಗೋಷ್ಟು ಒಂದ್ಸಲ ಒಂದೊಂದ್ ಸೂಡು 7 ರೂಪಾಯಿ ಅದು ಒಂದ್ ಸೂಡು, ಒಂದು ಸೂಡು.
ಒಂದು ಸೂಟ್ ರೀ. ಹಾಂ, ನೀವು ಟ್ರ್ಯಾಕ್ಟರ್ ವೈಸ್ ತರಿಸ್ತೀರಿ?
ಹಾ ಹಾ, ಅಂದ್ರೆ ಲೆಕ್ಕ 100 ಯಾರ ಬಲ್ಲಿ 500 ಹಿಂಗೆ.
ಹಾಂ. ಹ್ಞೂ
ನಾ ಸುತ್ತಮುತ್ತ ನಮ್ 2 ಹಳ್ಳಿದೇ ಬರ್ತದೆ.
ಹ್ಞೂ
ಎಷ್ಟು ಯಾರು ಬೆಳಿತಾರಲ್ಲ ಅವ್ರು ನಂಗೆ ಟ್ರಾನ್ಸ್ಪೋರ್ಟೇಷನ್ ಹತ್ರ ಆಗ್ತದಲ್ಲ ಒಂದ್ಸಲ.
ಹೌದ್ರಿ ಹೌದ್ರಿ. ಇದಂತೂ ನೀವೇ ಬೆಳಿತೀರಿ.
ಹಾ ಹಾ, ಅದೆರಡೂನು ಮಿಕ್ಸ್ ಮಾಡಿ ಕುಟ್ಟಿ ಮಾಡ್ಕೋತಾರೆ.
ಹ್ಞೂ ಓಕೆ.
ಹ್ಮ್ ಹ್ಮ್
ಇದು ಎಷ್ಟು? ಇದು ಸೇಮ್ ಮಿಕ್ಸ್ ಮಾಡಿ?
ಒಂದೊಂದಕ್ಕೆ ಎರಡು ಇದನ್ನ ಮಿಕ್ಸ್ ಮಾಡ್ಪರಿನೇ ಇದನ್ನು ಮಿಕ್ಸ್ ಮಾಡ್ಕೋತಾರೆ.
ಹಾಂ ರೀ. ಓಕೆ.
ಹಸಿ ಒಣಗಿದೆ ಎರಡು ಸೇಮ್, ಎರಡೇ ಟೈಮು, ಅವು ಎರಡೇ ಟೈಮ್ ಊಟ.
ಇಲ್ಲ, ಇದು ಯಾವಾಗ ಯಾವಾಗ ಕೊಡ್ತೀರಿ ಮೇಡಮ್? ಎರಡೇ ಟೈಮ್. ಓಕೆ.
ಇದೇನಿದೆಯಲ್ಲ ಇಲ್ಲೇ ನೋಡ್ತೀರಾ ವರ್ಮಿ ಕಂಪೋಸ್ಟ್.
ಹ್ಯಾಂಗ್ರಿ ಮೇಡಮ್ ಇದು ಇಷ್ಟೊಂದು ನಾಲೆಜ್ ತಾವು ಅಂದ್ರೆ ಇಂಜಿನಿಯರಿಂಗ್ ಓದಿನಿ ಅಂತೇಳಿ.
ಹಾ
ಸೊ ಈಗ ಹೈನುಗಾರಿಕೆ ಬಗ್ಗೆ ನಿಮ್ಗೆ ಗೊತ್ತಿರಲಿಲ್ಲ, ತಿಳ್ಕೊಂಡು ತಿಳ್ಕೊಂಡು ಮಾಡಿದ್ರಿ.
ಹಾ ಹಾ ಹಾ, ವರ್ಮಿ ಕಂಪೋಸ್ಟ್ ಏನಾಯ್ತು, ಇದು ಆಕ್ಚುಲಿ ಇದ್ರ ಕ್ರೆಡಿಟ್ ಎಲ್ಲ ನನ್ನ ಹಸ್ಬೆಂಡ್ಗೆ.
ಈ ವರ್ಮಿ ಕಂಪೋಸ್ಟ್ ಬಗ್ಗೆ ಆಗಿರಲಿ. ಹಾಂ ಹಾಂ ರೀ.
ಅವ್ರದ್ದು ಏನಾಯ್ತು, ಅವ್ರ KMF.
ಹೆಂಗೆ ಹೋಗೋಣ್ರಿ? ಹೆಂಗೋಣ?